ನೋಡಿ ಫ್ರೆಂಡ್ಸ್, ಇದು ನಮ್ಮ ಚಿಕ್ಕಜಾಜೂರಿನ ಮನೆ. ಹೋದ ಸಲ ಬಂದು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ವಿ. ಮತ್ತು ಈಗ ಇವತ್ತು ನಾನು ಕುಶಾಂಕರ್ ಡ್ಯಾಡಿ ಬಂದ್ವಿ. ಹೆಂಗೆ ಎಲ್ಲ ಹರಡ್ಬಿಟ್ಟಿದೆ ಅಂತ ನೋಡ್ರಿ ಫ್ರೆಂಡ್ಸ್. ಮನೇಲಿ ಯಾರು ಇಲ್ಲ ಅಂದರೆ ಹಿಂಗೆ ಆಗೋದು. ಕಿಟಕಿ ಎಲ್ಲ ಹಾಳಾಗ್ಬಿಟ್ಟೈತೆ. ಈಗ ನಾನೆಲ್ಲ ಒಂದು ಕಡೆಯಿಂದ ಕಸ ಗುಡಿಸಿ ಎಷ್ಟಾಗುತ್ತೋ ಅಷ್ಟು ಮಾಡಿ ಹೋಗಿ ಮತ್ತೆ ಇನ್ನೊಂದು ದಿನ ಬಂದು ಎಲ್ಲ ಕ್ಲೀನ್ ಮಾಡಬೇಕು. ನನಗಂತೂ ಬೇಜಾರಾಗುತ್ತೆ ನಮ್ಮ ಮನೆ ನೆನೆಸ್ಕೊಂಡ್ರೆ. ಯಾಕಪ್ಪ ದೇವರೇ ನಮಗೆ ಈ ಶಿಕ್ಷೆ ಅನಿಸುತ್ತೆ. ನೋಡ್ರಿ, ಏನೋ ಬೇಸಿಗೆ ಇರೋದಕ್ಕೆ ಹಿಂಗೈತೆ. ಮಳೆಗಾಲ ಆಗಿದ್ರೆ ಇದ್ರ ತುಂಬ ನೀರು ನಿಂತಿರೋದು. ಎಲ್ಲ ಒಳಗೆ ಹೊರಗೆ ನೋಡಂಗಿಲ್ಲ. ಈ ಥರ ಆಗಿದೆ ನೋಡ್ರಿ ನಮ್ಮ ಮನೆ. ಈಗೆಲ್ಲ ನಾನು ಕ್ಲೀನ್ ಮಾಡಬೇಕು. ಕುಶಾಂಕರ್ ಡ್ಯಾಡಿ ಕರೆಂಟ್ ಆಫೀಸ್ ಹತ್ರ ಹೋಗಿದ್ದೆ. ನಮ್ಮದು ಕರೆಂಟ್ ಬೇರೆ ಡೆಡ್ ಆಗ್ಬಿಟ್ಟಿತ್ತು, ಅದೇನು ವಿಚಾರಿಸ್ಕೊಂಬರ್ತೀನಿ ಅಂತ. ಅವ್ರು ಬರೋಷ್ಟೊತ್ತಿಗೆ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನಂತೂ ಅಳುನೂ ಬರಲ್ಲ, ಹಂಗಾಗ್ಬಿಟ್ಟೈತೆ ನನ್ನ ಜೀವನ. ಟಾಯ್ಲೆಟ್ ರೂಮ್ ಎಲ್ಲ ಹಾಳಾಗ್ಬಿಟ್ಟೈತಿ. ಹಿಂಗಾಗಿದೆ ನೋಡ್ರಿ ನಮ್ಮನೆ. ಈಗೆಲ್ಲ ಫಸ್ಟೆಲ್ಲ ಧೂಳು ಕೊಡ್ವಿ ಕಸ ಗುಡಿಸ್ಬಿಡ್ತೀನಿ. ಎಲ್ಲ ಧೂಳು ಕೊಡ್ವಿ ಇವತ್ತು ಕಸ ಗುಡಿಸಿ ಹೋಗ್ತೀನಿ. ಇನ್ನೊಂದು ದಿನ ಬಂದು ಎಲ್ಲ ಸಾಮಾನೆಲ್ಲ ತಿಕ್ಕಿ ಶೆಲ್ಫ್ಗಳು ಎಲ್ಲ ಇದೆಲ್ಲ ತೊಳೆದು ಹೋಗ್ತೀನಿ. ಇಲ್ಲಾಂದರೆ ಭಾಳ ಇದಾಗ್ಬಿಡುತ್ತೆ. ಏನು ಮಾಡಬೇಕಂತ ನನಗೆ ಅರ್ಥ ಆಗಲ್ಲ. ಎಲ್ಲದಕ್ಕೂ ದೇವರೇ ದಾರಿ ತೋರಿಸ್ಬೇಕು ನನಗೆ. ಎಲ್ಲ ಕ್ಲೀನ್ ಮಾಡ್ತೀನಿ. ನೋಡಿಬಿಟ್ರೆ ನನಗಂತೂ ಭಾಳ ಬೇಜಾರಾಗುತ್ತೆ. ಯಾಕಂದರೆ ಈ ಎಲ್ಲ ಇದ್ದು ಮಾಡಿರೋಳು ನಾನು ಈ ಮನೆಗೆ. ಮತ್ತೆ ಯಾವಾಗ ಬಂದರೂ ಅವಳನ್ನ ಅದೇ ನಂದು, ಒಬ್ಬಳೇ ಬರಬೇಕು, ಒಬ್ಬಳೇ ಮಾಡಬೇಕು. ಯಾರಿಗೂ ಏನೂ ಅನ್ನೋಕ್ಕಾಗಲ್ಲ.
ನೋಡಿ ಫ್ರೆಂಡ್ಸ್, ಇನ್ನು ಇದು ಬರೀ ಅಡುಗೆ ಮನೆದು ಒಂದೇ ಇಷ್ಟು ಧೂಳಾಗೈತೆ. ಇನ್ನು ಈಗ ದೇವ್ರ ಮನೆ ಕ್ಲೀನ್ ಮಾಡ್ತೀನಿ. ಆ ಮೇಗ್ಲದೆಲ್ಲ ಧೂಳು ಹೊಡ್ಕೊಂಡು ಅಲ್ಲದೆಲ್ಲ ಕ್ಲೀನಾಗಿ ಕಸ ಹೊಡ್ಕೊಂಡು ಬರ್ತೀನಿ. ಇನ್ನು ಹಾಲು ಮುಂದ್ಲದೊಂದು ರೂಮು, ಹಿಂದೆ ಬಚ್ಚಲ ಮನೆ ಎಲ್ಲ ಕೊಡೋಗ್ಬೇಕು. ಇನ್ನು ಎಷ್ಟು ಕಸ ಆಗುತ್ತೋ ಗೊತ್ತಿಲ್ಲ, ಬರೀ ಅಡುಗೆ ಮನೆದು ಒಂದೇ ಇಷ್ಟ ಐತೆ ನೋಡಿ ಫ್ರೆಂಡ್ಸ್. ಈಗ ದೇವ್ರ ಮನೆ ಮೇಲಿಂದೆಲ್ಲ ಕೊಡವಿ ಎಲ್ಲ ಇದು ಮಾಡ್ತೀನಿ. ಇನ್ನು ಹಾಲು ಎಲ್ಲ ಇದೆ, ಬೇಗ ಬೇಗ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಆಯಿತು. ಅಡುಗೆ ಮನೆ, ಬಚ್ಚಲ ಮನೆ ಎಲ್ಲ ಆಯಿತು, ದೇವ್ರ ರೂಮು ಎಲ್ಲ ಆಯಿತು, ಹಾಲ್ಗಳು ಎಲ್ಲ ಎರಡು ಕೊಡೋದೆ. ಹೀಗೆಲ್ಲ ಕಸ ಮುಂದಲ್ದು ಒಂದು ರೂಮಿಂದು ಕಸ ಹೊಡೆದು ತುಂಬ ಹಾಕ್ತಾಯಿದ್ದೀನಿ. ಅದೊಂದು ತುಂಬ ಹಾಕಿದರೆ ಆಯಿತು. ಈಗ ಕಸ ಎಲ್ಲ ಗುಡಿಸಿ ಎಲ್ಲ ಆಯ್ತು. ಈಗ ತುಂಬ್ಕೊಂಡ್ಬಿಟ್ಟು ಹೊರಗಳದ್ದೊಂದೆಲ್ಲ ಕಸ ಹೊಡೆದು ಮುಖ ತೊಳ್ಕೊಂಡು ಹೊರಡ್ತೀವಿ. ಯಾಕಂದರೆ ಇನ್ನೊಂದು ಸಲ ಬಂದು ಎಲ್ಲ ಅಷ್ಟು ಕ್ಲೀನಾಗೆಲ್ಲ ಸಾಮಾನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಈಗ ಧೂಳೆಲ್ಲ ಕೊಡವಿದ್ದೀನಿ, ಸಾಕು. ಇವತ್ತಿಗೆ ಒಬ್ಬಳೇ ಬಂದಿನ ಆಗಲಿಲ್ಲ, ಇಷ್ಟು ಮಾಡಿದ್ದೇ ಹೆಚ್ಚಾಯಿತು. ಇನ್ನೊಂದು ದಿನ ಬಂದಾಗ ಕುಶಾಂಕರ್ ಮಮ್ಮಿ ನಾನು ಬಂದು ಎಲ್ಲ ಮಾಡ್ಕೊತೀವಿ. ಇಷ್ಟೊತ್ತಿಗೆ ಒಬ್ಬಳೇ ಬರೀ ಕಸ ಗುಡಿಸೋದೇ ಆಗುತ್ತೆ, ಧೂಳು ಹೊಡೆದು. ಇನ್ನು ಮಾಡಬೇಕಂದ್ರೆ ಭಾಳ ಕೆಲಸ ಐತೆ. ಈಗ ಕಸ ಗುಡಿಸಿ ಸಾಕು ಮಾಡ್ತೀನಿ. ಎಲ್ಲ ತುಂಬ ಹಾಕಿ ಮುಖ ತೊಳ್ಕೊಂಡ್ರೆ ಹೊರಡ್ತೀವಿ. ಹಾಂ ನೋಡಿರಿ, ಈಗ ಇದು ಬರೀ ಇವೆರಡು ರೂಮಿಂದೆ, ಹಾಂ ಮುಂದ್ಲು ರೂಮಿಂದು, ಇದು ಹಾಲಿಂದ ಅಷ್ಟೇ ಕಸ. ಇನ್ನು ಆ ಕಡೆ ರೂಮಿಂದೆಲ್ಲ ಅದೊಂದೆರಡು ಮರ ತುಂಬಾಕಿದೆ. ಈಗ ಇದನ್ನು ಹೊಡೆದು ತುಂಬಾಕಿ ಮುಖ ತೊಳ್ಕೊಂಡು ಹೊರಡ್ತೀನಿ. ಸಾಕಾಗ್ಬಿಡ್ತು. ನಾನೇನು ಕೆಲಸ ಮಾಡೋಕ್ಕೇನು ಹೆದರಲ್ಲ, ಎಷ್ಟು ಕೆಲಸ ಇದ್ದರೂ ಮಾಡ್ತೀನಿ. ನಾನು ಕೆಲಸಕ್ಕೆಲ್ಲ ಚಿಂತೆ ಮಾಡೋದಿಲ್ಲ. ಇವತ್ತಿಗೆ ಸಾಕು. ಮತ್ತು ನಮ್ಮ ಮಾವ ಪಾಪ ಟೈಮ್ ಆಗುತ್ತೆ, ಹೊರಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಸ ಎಲ್ಲ ಗುಡಿಸ್ದೆ, ಏನು ಫುಲ್ ಕ್ಲೀನ್ ಮಾಡೋಕ್ಕಾಗಿಲ್ಲ. ನಿರ್ಮಲಾಗೆ ಈ ವಾರ ಬಿಟ್ಟು ಮುಂದಿನ ವಾರ ರಜಾ ಹಾಕ್ತೀನಿ ಅಂದಿದ್ದಾಳೆ. ಎಲ್ಲ ನಾನೆಲ್ಲ ಹಿಂದ್ಗಡೆದೆಲ್ಲ ಡೋರ್ ಹಾಕ್ತೀನಿ, ಹಿಂದ್ಗಡೆ ಎಲ್ಲ ಕ್ಲೀನ್ ಮಾಡ್ಬೇಕು, ಭಾಳ ಕೆಲಸ ಐತೆ. ಆದರೆ ಸದ್ಯಕ್ಕೆ ಒಳಗಳದೆಲ್ಲ ಅಷ್ಟು ಧೂಳು ಕೊಡ್ವಿ ಎಲ್ಲ ಮೇಲಿಂದ ಕೆಳಗವರೆಗೂ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಕಸವೆಲ್ಲ ಹೊಡೆದು ತುಂಬಾಕಿನ ಅಷ್ಟೇ, ಯಾವುದೇ ಪಾತ್ರೆ ಸಾಮಾನು ಏನು ಮುಟ್ಟಿಲ್ಲ ತೊಳೆಯೋಕ್ಕೆ. ಯಾಕಂದರೆ ಒಬ್ಬಳೇ ಬಂದಿನ ಆಗೋದು ಇಲ್ಲ. ನಾವಿಬ್ಬರು ಏನಾದ್ರು ಬಂದರೆ ಎಲ್ಲ ಬೇಗ ಬೇಗ ಮಾಡಿಬಿಡ್ಬೋದು. ಎಲ್ಲ ಕಸ ಎಲ್ಲ ಹೊಡೆದು ತುಂಬಾಕಿ ಎಲ್ಲದನ್ನೂ. ಈಗ ನಾನು ಮುಖ ತೊಳ್ಕೊಂಡು ಬಂದೆ, ನೀರು ಕುಡಿದೆ. ಈಗ ಬಂದಾಗಲಿಂದ ನೀರು ಸಮೇತ ಕುಡ್ದಿದ್ದಿಲ್ಲ, ಈಗ ನೀರು ಕುಡಿದೆ. ಕುಶಾಂಕರ್ ಡ್ಯಾಡಿನೂ ಇಲ್ಲೇ ಎಲ್ಲ ಹೋಗಿ ಬರ್ತೀನಿ ಅಂತ ಹೋದರು. ಅವ್ರು ಬಂದಮೇಲೆ ಇನ್ನೇನು ನಾನು ಮುಖ ಎಲ್ಲ ತೊಳ್ಕೊಂಡು ಇನ್ನೇನು ಕೂತಿದ್ದೀನಿ. ನೀರು ಕುಡಿದು ಹೋಗೋದು. ಬಾಗಿಲಿಗೆಲ್ಲ ನೀರು ಹಾಕಿ ತೊಳೆದೆ, ಎಲ್ಲ ಕ್ಲೀನ್ ಮಾಡಿದೆ. ಇನ್ನೂ ಇದೆಲ್ಲ ಹಂಗೆ ಭಾಳ ಐತೆ ಕೆಲಸ, ಆದರೆ ಧೂಳೊಂದೆಲ್ಲ ಕ್ಲೀನ್ ಮಾಡೀನಿ. ಇದೆಲ್ಲ ಕ್ಲೀನ್ ಹೊರಗೆಲ್ಲ ಎಷ್ಟು ಗಲೀಜೈತೆ ನೋಡಿರಿ, ಮುಂದೆ ಅಂಗಳ ಎಲ್ಲ.
ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ನಲ್ಲಿ ಐತೆ, ಅಲ್ಲಿಂದ ನೀರು ಹಿಡ್ಕೊಂಡು ಬರ್ಬೇಕು ನಾವು. ನಮ್ಮ ನಲ್ಲಿನ ಡೆಡ್ ಮಾಡಿಬಿಟ್ಟಾರೆ, ಯಾಕಂದರೆ ಯಾರೂ ಇರೋದಿಲ್ಲಲ್ಲ, ಅದಕ್ಕೆ ಡೆಡ್ ಮಾಡಿದ್ದಾರೆ ಪಂಚಾಯತಿಯವರು. ಈಗ ನಾನು ನೋಡಿ ಫ್ರೆಂಡ್ಸ್, ನಾನೀಗ ಎಲ್ಲ ಕೆಲಸ ಆಯಿತು, ಮುಖ ಎಲ್ಲ ಮುಖ ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡು ಕೂತಿದ್ದೀನಿ. ಈಗ ಕುಶಂಕರ್ ಡ್ಯಾಡಿ ಮತ್ತೆ ಇಲ್ಲೇ ಎಲ್ಲ ಹೋಗಿ ಬರ್ತೀನಿ ಅಂತ ಹೋದರು. ಅವ್ರು ಬಂದ ತಕ್ಷಣ ಹೊರಡ್ತೀವಿ. ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಏನೇ ಅಂದರೂ ಮನೆಯಲ್ಲಿ ದೊಡ್ಡವರಂತ ಯಾರೂ ಇಲ್ಲ ಅಂದರೆ ಆ ಮನೆ, ಆ ಕುಟುಂಬನೇ ಕಷ್ಟ. ಈಗ ನಮ್ಮ ಮನೆಯೂ ಅದೇ ಪರಿಸ್ಥಿತಿಯಲ್ಲೇ ಇರೋದು. ಏನು ಮಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲದಕ್ಕೂ ನನಗೆ ದೇವರೇ ದಾರಿ ತೋರಿಸ್ಬೇಕು. ತಂದೆ ತಾಯಿ ಇಲ್ದ ಮೇಲೆ ಕಷ್ಟ. ಇದ್ದಿದ್ರಾಗೂ ಯಾರ್ದಾದ್ರೂ ಒಬ್ರದಾದ್ರು ಬಲ ಇರಬೇಕು. ಎಲ್ಲರಿಗಿಂತ ಹೆಚ್ಚಾಗಿ ದೇವ್ರ ಕೃಪೆ ನಮ್ಮ ಮೇಲೆ ಇರಬೇಕು. ನಂದು ನಮ್ಮಪ್ಪ ತೀರ್ಕೊಂಡಾಗ್ಲಿಂದ ನಂದು ಇದೇ ಒಂದು ರೀತಿ ಗೋಳು. ಆದರೆ ಏನು ಮಾಡೋದು, ದೇವ್ರು ನನಗೂ ಒಂದು ಒಳ್ಳೆ ಕಾಲ ಬರೋ ತನಕ ಹಿಂಗೆ ಹೋಗಬೇಕು. ನಮ್ಮ ಮನೆ ಯಾವಾಗೊಂದು ಉತ್ತಮವಾದ ಸ್ಥಿತಿಗೆ ತಂದು ತರ್ತೀವೋ ಅಂತ ಅದೊಂದು ಚಿಂತೆ ಆಗ್ಬಿಟ್ಟೈತೆ ನನಗೆ. ಏನೋ ದೇವರ ಕೃಪೆ ಬೇಗ ಆದಷ್ಟು ಬೇಗ ನನಗೆ ಕರುಣಿಸಿದರೆ ಸಾಕು. ಯಾಕಂದರೆ ಮನೆಯೆಲ್ಲ ಭಾಳ ಹಾಳಾಗ್ಬಿಟ್ಟೈತೆ. ಈ ಮನೆ ನಮ್ಮ ಅಪ್ಪ ಮಾಡಬೇಕಂತ ಎಷ್ಟು ಕಷ್ಟಪಟ್ಟರು ಅಂದರೆ ಅದು ನಮ್ಮ ಅಪ್ಪನಿಗೆ ಗೊತ್ತು. ನಮ್ಮ ಅಪ್ಪ ನಮ್ಮಮ್ಮ ಅಷ್ಟು ಕಷ್ಟಪಟ್ಟು ಈ ಮನೆ ಮಾಡಿದರು. ಆದರೆ ನಮಗೀಗ ನಮ್ಮ ಅಪ್ಪ ನಮ್ಮಮ್ಮ ಏನೋ ಮಾಡಿಕೊಟ್ರು, ಆದರೆ ಇದನ್ನು ಉಳಿಸ್ಕೊಂಡು ಇದನ್ನು ಇದು ಮಾಡ್ಕೊಳಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ. ನೋಡೋಣ, ದೇವರಿದ್ದಾನೆ ಎಲ್ಲದಕ್ಕೂ. ನಮ್ಮ ಪ್ರಯತ್ನ ನಾನು ಪಡ್ತೀನಿ. ಶಂಕರ್ ಡ್ಯಾಡಿ ಬಂದು ನೋಡಿ ಫ್ರೆಂಡ್ಸ್, ಈಗ ನಾವು ಬಂದ್ವಿ. ಇನ್ನೇನಿಲ್ಲ, ಇನ್ನೊಂದು ಐದು ಕಿಲೋಮೀಟ್ರ್ ದೂರದಾಗಿದ್ದೀವಿ. ಕುಶಾಂಕರ್ ಡ್ಯಾಡಿಯಲ್ಲಿ ಪಪ್ಪಾಯಿ ತಗೊಳಕ್ ಹೋದ್ರು. ಇಲ್ಲೇ ನಿಂತಿದ್ದೀನಿ, ಇನ್ನೇನು ಹೋಗ್ತೀವಿ. ನಾನು ಕಾಲು ಗಂಟೆ ಮನೆಗೆ. ನಾವು ಅಲ್ಲಿ ಚಿಕ್ಕಜಾಜೂರು ಬಿಟ್ಟಾಗ ಒಂದು ಗಂಟೆ ಆಗಿತ್ತು, ಇದೆಲ್ಲ ಎರಡೂವರೆ.